ಮಾವರ.
ಏನವ ಕಸ್ತೂರಿ, ಯಾವ್ದೋ ಫೋನ್ ಬಂದಂಗಾಗಿತ್ತು, ಬಾಳತ್ ನಿಂತ ಮಾತಾಡಕತ್ತಿದ್ದಿ. ನಿಮ್ಮ ವಾರ ಹಚ್ಚಿದ್ರನ ತವ್ರ ಮನೆಯಿಂದ ಫೋನ್?
ಹ್ಞೂ ಮಾವರ, ಅಣ್ಣ ಹಚ್ಚಿದ್ನ ರೀ. ಅದು ಮಾವರ, ನಿಮ್ಮ ಅಂತೇಳಿ ಒಂದು ಮಾತು ಕೇಳ್ಬೇಕಿತ್ರಿ. ನೀವೇನು ಅನ್ಕೊಳಂಗಿಲ್ಲ ಅಂದ್ರೆ ಕೇಳ್ತೇನೆ ನೋಡ್ರಿ. ಏನದು ಅಂಥದ್ದು ಮಾವನಂತೇಳಿ ಅಂದು ಮಾತಾಡ್ಲಾರ್ದಿಂದ ಮಾತಾಡಕತ್ತಿ ಅಂದ್ರೆ ಏನು? ಅದು ಅಣ್ಣ ಎದಕ್ಕೆ ಹಚ್ಚಿದ್ನಂದ್ರೆ ಒಂಚೂರು ಏನೋ ತೊಂದರೆ ಆಗೈತಂತ್ರಿ. ಹಂಗಾಗಿ ಒಂದು ಸ್ವಲ್ಪ ರೊಕ್ಕದ ಭಾಳ ಜರತ್ತ ಐತಂತೆ. ಒಂಚೂರು ಹೇಳುವ, ನನಗೆ ರೊಕ್ಕದ ಭಾಳ ಅವಶ್ಯಕತೆ ಐತಿ, ಅದಕ್ಕೆ ಒಂದು ಈಟ್ ಹೇಳು ನನಗೆ, ಒಂದು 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 ಈಟ್ ರೊಕ್ಕ ಸಹಾಯ ಮಾಡೋಣ, ಎಷ್ಟೊತ್ತಿದ್ರು ನಾ ಮೊದಲು ವಾಪಸ್ ಕೊಡ್ತೇನೆ, ಅದನ್ನ ಹಂಗೆ ಇಟ್ಕೊಳ್ಳೋದಿಲ್ಲ ನಾನು ಅಂತ ಅಂತಾನ. ಮೊದಲು ರೊಕ್ಕ ವಾಪಸ್ ಕೊಟ್ಟು ಮುಟ್ಟಿಸ್ತೇನೆ ಅಂತ ಅಂತಾನ.
ನೋಡುವ ಕಸ್ತೂರಿ, ನಾ ಒಂದ್ ಮಾತು ಹೇಳ್ತೀನಿ, ಬ್ಯಾಸರ ಮಾಡ್ಕೊಬೇಡ. ಸಂಬಂಧದಾಗ ಕೊಡುದು ತಗೊಳ್ಳೋದು ಯಾಕ ಅಷ್ಟು ಚಂದಲ್ಲ ಅಂತ ನನ್ನ ಅಭಿಪ್ರಾಯ. ಇದ್ರ ಮ್ಯಾಗ ನಿಂಗ್ ಬಿಟ್ಟಿದ್ದು ಏನಂತೀಯ? ಯಾಕಂದ್ರ ತಾಮ್ರ ದುಡ್ಡು ತಾಯಿ ಮಕ್ಕಳನ್ನು ಕೆಡಿಸ್ತಾವಂತ. ಹಂಗ ಯಾಕ್ ಬೇಕವಾ ರೊಕ್ಕದ್ದು? ರೊಕ್ಕದ್ದು ಹಂಗ ಬೇಡ, ಉಸಾಬ್ರಿನ ಬೇಡ ಅಂತ ನಾ ಅಂತೀನಿ. ಬೇರೆ ಎಲ್ಲರ ವ್ಯವಸ್ಥೆ ಮಾಡ್ಕೊ ಅಂತ ಹೇಳವ. ಬೇಡ, ರೊಕ್ಕದ್ದು ಇಟ್ಕೋಬಾರ್ದು ಹಂಗೆಲ್ಲ. ಯಾಕಂದ್ರ ರೊಕ್ಕ ಇಸ್ಕೊಂಡ್ಮೇಲೆ ಮಾತಾಡೋ ರೀತಿ ಎಲ್ಲ ಅವರಿಗೆ ತಪ್ಪಾಗಿ ಕಾಣಕ್ ನಿಂದಿರ್ತಾವ ಮತ್ತ. ಅದಕ್ಕೆ ಮೊದ್ಲೆಲ್ಲ ಚಲೋನ ಅನಸ್ತತಿ ಇಸ್ಕೊಳ್ಳೋ ಹೊತ್ನ್ಯಾಗ, ಆಮ್ಯಾಗ ಸಿಟ್ಟು ಬರಾಕ್ ನಿಂದಿರ್ತತಿ. ಯಾಕ್ ಬೇಕು? ಹೌದಿಲ್ಲ?
ಅಲ್ಲ ಮಾವರ, ಅದು ಸ್ವಲ್ಪ ಯಾಕೆ ಭಾಳ ತೊಂದ್ರೆನ ಐತಂತ್ರಿ ಮಾವರ, ಅದಕ್ಕೆ ಈ ಸಲ ಮಾತ್ರ ಇಲ್ಲ ಅನ್ನಕ್ಕೆ ಹೋಗ್ಬೇಡವ, ಒಂದು ಈಟ್ ಹೇಳು ಅಂತ ಅಂತಾನ.
ಇಲ್ಲ, ಬೇಜಾರು ಮಾಡ್ಕೋಬೇಡ ಅಂತ ಹೇಳವಾ. ಏನ ರೊಕ್ಕ ಇಲ್ಲ, ರೊಕ್ಕ ಇಕ್ಕ ಇಲ್ಲ. ಆಮೇಲೆ ಅದು ಎಷ್ಟು ಬೇಕಂತ?
ಮಾವರ, ಅದು ಒಂದು 3-4 ಲಕ್ಷ ರೂಪಾಯಿ, 2.5-3 ಲಕ್ಷ ರೂಪಾಯಿ ಅಂತಾನ.
ಏನ 2.5-3 ಲಕ್ಷ ರೂಪಾಯ? ಅಲ್ವಾ, 2.5-3 ಲಕ್ಷ ರೂಪಾಯಿ ಎಲ್ಲಿದ ತರ್ಬೇಕು? ಐತಿ ಬಾ ಅಂತಂದ್ರ. ಅಲ್ಲ, ನಿನ್ಗ ಗೊತ್ತೈತಿ ನಾವು ಹೊಲ ಫಲ ತಗೊಂಡೇವಿ, ಆಮೇಲೆ ಈಗ ಮನ್ಯಾಗ ಕಾರ್ಯ ಇಟ್ಕೊಂಡೈತಿ. ಆಮ್ಯಾಗ ಇನ್ನೊಂದ್ ಏನಂದ್ರ ನಮಗೂ ಕೈಗಡ ಅಷ್ಟು ರೊಕ್ಕ ಇರ್ಬೇಕಲ್ವಾ, ಎಲ್ಲ ದುಡಿಮೆ ಮ್ಯಾಗ ಜೀವನ ಮಾಡೋರು ನಾವು. ಹೌದಿಲ್ಲ? ವರ್ಷ ಗಟ ರೊಕ್ಕ ಇಟ್ಕೋಬೇಕು. ಈಗ ಬೆಳಿ ಮಾರಿ ರೊಕ್ಕ ಬಂದತಿ ಅಂದ್ರ ಅದನ್ನ ವರ್ಷ ಮಟ ಇಟ್ಕೋಬೇಕು. ಹಂಗ ಎತ್ತಬೇಕ ಚಲಕ್ ಪಲ್ಲಕ್ ಮಾಡಿ ಕೈಗಡ ಕೊಟ್ಟು ಕುಂದ್ರಕತ್ತೇನ? ಇಲ್ವಾ, 3-3 ಲಕ್ಷ ಗಟ್ಲೆ ನನ್ನ ಕಡೆ ಇಲ್ಲ ಬಿಡ. ಬೇಜಾರ್ ಮಾಡ್ಕೋಬೇಡ ಅಂತ ಹೇಳಿ ನಿಮ್ಮ ಅಣ್ಣಗ. ಏನ ಮತ್ತೆ ರೊಕ್ಕ ಕೊಡ್ಲಿಲ್ಲ ಅಂತೇಳಿ ಅದನ್ನ ಸಿಟ್ಟು ಇಟ್ಕೋಬೇಡ ಅಂತ ಹೇಳ್ಬಿಡು. ಏನ?
ಅಲ್ಲಪ್ಪ, ಭಾಳ ಏನಾರ ಕುತ್ತಿಗೆ ಬಂದೈತೆ ಏನ? ಒಂಚೂರು ವಿಚಾರಿಸಿದ್ರ ಅಕ್ಕಿತ್ತ ಏನ? ಎದ್ರ ಸಂಬಂಧ ಅಂತಾರ ಕೇಳ ನಾನು.
ಎದ್ರ ಸಂಬಂಧವಾ?
ಆರು ಕೇರಲ್ಲ ಮೂರು ಕೇಳಲ್ಲ, ಬರೇ ಇದಾಗೈತಿ, ಏನಾರ ಒಂದು ಕೆಲಸ ಮಾಡಬೇಕು ನನಗೂ ಒಂಥರ. ಆಮೇಲೆ ಇದ್ದಿದ್ದ ಕೆಲಸನೂ ಹೋಗೈತಂತೆ. ಅದಕ್ಕೊಂದು ಯಾವ್ದಾರ ನಾನು ಸ್ವಂತವಾಗಿ ಒಂದು ಕಿರಾಣಿ ಅಂಗಡಿ ಹಾಕೋಬೇಕಂತ ತೀರ್ಮಾನ ಮಾಡೀನಿ. ರೊಕ್ಕ ಬೇಕಾಗೈತಿ. ಈಗ ಇದ್ದಿದ್ದು ಹೊಲ ಮಾರ್ಬೇಕಂದೆ, ಆದ್ರೆ ಹೊಲ ಈಗ ಯಾರು ತೊಗೊಂತಾರ? ಈ ಒಳ್ಳೆ ಸೀಸನ್ ಇಲ್ಲ ಏನಿಲ್ಲ, ಇದ್ಕಿದ್ದಂಗೆ ಮಾರಕ್ಕೆ ಹೋದ್ರು ಯಾರು ತೊಗೋಬೇಕು? ಹಂಗಾಗಿ ಸ್ವಲ್ಪ ರೊಕ್ಕದ್ದು ಬಿಗುವಾಗೈತಿ. ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡವ, ದುಡಿದು ವಾಪಸ್ ಕೊಡ್ತೇನೆ, ಇಲ್ಲ ಅಂತಂದ್ರೆ ಹೊಲ ಮಾರಿ ಆದರೂ ಕೊಡ್ತೇನೆ, ಒಟ್ಟು ಈ ಸಲ ಮಾತ್ರ ಒಂಚೂರು ಕೈ ಹಿಡಿಯಾಕಬೇಕು ಅಂತ ಅಂದರು.
ಯಾರು ನಿಮ್ಮಪ್ಪ ನಿಮ್ಮವಾರು ಎಲ್ಲಾರು ಮಾತಾಡಿದ್ರ? ನಿಮ್ಮ ಅಣ್ಣ ಒಬ್ಬನ ಮಾತಾಡಿದ್ನ?
ಅದು ಅಪ್ಪ ಅವರು ಮಾತಾಡಿಲ್ಲ ಮಾವರ, ಅದು ಅಣ್ಣೊಬ್ಬನ ಮಾತಾಡಿದ.
ಸ್ಯೂರಿಟಿ ಏನ್ ಇಡ್ತಾನಂತ?
ಶ್ಯೂರಿಟಿನ? ಅಲ್ಲ ಮಾವರ, ಶ್ಯೂರಿಟಿ ಅಂದರೆ ಗೊತ್ತಾಗಲಿಲ್ಲ.
ಸ್ಯೂರಿಟಿ ಅಂದ್ರ ಅಡಮಾನ ಏನ್ ಇಡ್ತಾನಂತವಾ? ಸುಮ್ನೆ ಹಂಗ ಹೆಂಗ್ ಕೊಡಾಕತ್ತಿ ನೀನ ಹೇಳಂದ್ರ ನೋಡೋಣ.
ಓ ಹೌದು ಹೌದಲ್ಲ ಮಾವರ. ಮಾವರ ಅವನಂತೇಳಿ ಅದೇ ಹೊಲ್ದ ಕಾಗದ ಪತ್ರ ಇಟ್ಟರೆ ಇಡ್ಬೇಕಷ್ಟೇ. ಆದ್ರೆ ಅದನ್ನು ಕೇಳೋದು ಹೆಂಗ್ರಿ ಮಾವರ? ಒತ್ತಿ ಏನಾರ ಇಡಪ್ಪ ಅಂತಂದ್ರೆ ಅವ್ನು ಏನು ತಿಳ್ಕೊಂತಾನೆ ಏನು, ನಂಗೆ ಒಂಥರ ಕೇಳಕ್ಕೆ ಸರಿ ಅನ್ಸಂಗಿಲ್ಲ ಮಾವರ. ರೊಕ್ಕಕ್ಕೆ ನಾನೇ ಗ್ಯಾರಂಟಿ, ನಾನು ಮಾತಾಡ್ತೀನಿ ಅವ್ನ ಕಡೆ, ಹೆಂಗೆ ಇಸ್ಕೊಂಡು ಹಂಗೆ ಕೊಟ್ಬಿಡಪ್ಪ ಅಂತೇಳಿ ಹೇಳ್ತೇನೆ ರೀ ಮಾವರ. ಒತ್ತಿ ಗಿತ್ತಿ ಇಟ್ಕೊಳ್ಳೋದು ಬೇಡೇನ ಅಂತ, ಹೌದಿಲ್ರಿ ಮಾವರ? ಮತ್ತು ಅವ್ನ ಮನ್ಸಿಗೆ ಬೇಜಾರಾಕೈತೆ ಏನು, ಆಮೇಲೆ ಒತ್ತಿ ಇಟ್ಕೊಂಡು ಕೊಟ್ರು ನೋಡು ನಮ್ಮ ತಂಗಿ ಅಂತೇಳಿ ಅನ್ಕೊಂಡ್ರೆ ಏನು ಮಾಡೋದು?
ಏನಂದಿಲ್ಲವ?
ಒತ್ತಿ ಇಟ್ಕೊಂಡು ಕೊಟ್ಲು ನಮ್ಮ ತಂಗಿ ಅನ್ಕೊಂತಾನ ಅಂತ.
ಕೊಡಾಕತ್ತಿರೋದು ತಂಗಿಯಲ್ಲ, ತಂಗಿ ಮಾವ. ಏನ್ವಾ, ಈ ರೊಕ್ಕ ತಂಗಿದಲ್ಲ. ಅರ್ಥ ಮಾಡ್ಕೊ. ತಂಗಿ ಮಾವಂದಿದ್ ರೊಕ್ಕ. ಯಾಕಂದ್ರ ಕಷ್ಟಪಟ್ಟು ಇಷ್ಟು ವರ್ಷದಿಂದ ದುಡಿದು ಮಾಡಿ ಅದನ್ನೊಂದು ಆಸ್ತಿ ಅಂತೇಳಿ ಮಾಡಿಟ್ಕೊಂಡವನ ನಾನು. ನಮ್ಮಪ್ಪ ತಲ್ತಲಾಂತರದಿಂದ ಈ ವಂಶಕ್ಕೆ ನೀ ಬಂದಿ, ಹೌದಿಲ್ಲ? ಮತ್ತೆ ಈಗ ನೀ ತಂಗಿವ ಆತ, ನೀನು ನೀವು ಅಣ್ಣ ತಂಗಿ ಏನಾರ ಮಾಡ್ಕೋರಿ. ಆದ್ರ ನನಗೆ ಏನ್ ಇಡ್ಬೇಕು ಅದನ್ನ ಇಡ್ಬೇಕಲ್ವ, ನಂಬಿಕೆ ಬೇಕಲ್ಲ. ಇದಕ್ಕೆ ಈ ಪಂಚಾಯತಿನ ಬೇಡ, ಹೌದಿಲ್ಲ? ಹೇಳ್ಬಿಡು, ಇಲ್ಲ ಅಂತೇಳಿ ರೊಕ್ಕ ಹೇಳ್ಬಿಡುವ. ಯಾಕಂದ್ರೆ ಈ ಸಂಬಂಧದಾಗ ರೊಕ್ಕ ಕೊಡೋದು ಇಸ್ಕೊಳ್ಳೋದು ಇವದಾವಲ್ಲ, ಇವು ಭಾರಿ ಹೊಲಸು. ಅದ್ರಂತ ಹೊಲಸು ಯಾವ್ದು ಇಲ್ಲ. ಇಸ್ಕೊಳ್ಳೋ ಹೊತ್ನ್ಯಾಗ ಬೆಣ್ಣ್ಯಾಗ ಬೆಣ್ಣ್ಯಾಗ ಕೂದ್ಲಾ ತೆಗ್ದಂಗ ಮಾತಾಡ್ತಾರ. ರೊಕ್ಕ ಹೊಳ್ಳಿ ಕೇಳಿದ್ವಿ ಅಂದ್ರ ಮುಳ್ಳು ಮುಳ್ಳು ಚುಸ್ತಂಗ ಆಕತಿ ಅವ್ರಿಗೆ, ಗೊತ್ತನ? ಈ ಇದ್ರ ಮ್ಯಾಗ ನಿಂತೀರೇನು, ಕೊಡು ಮಟ್ಟ ತಡ್ಯಾಕಾಗೋದಿಲ್ಲನು, ಏನ್ ಓಡ್ಯಾಕಿವನು ಎಲ್ಲಾರ, ಅಷ್ಟು ಕಳ್ಳು ಬಳ್ಳಾಗ ನಂಬಿಕೆ ಇಲ್ಲನು, ಇವು ಮಾತು ಬರ್ತಾವ, ಹೌದಿಲ್ಲ? ಅದಕ್ಕೆ ನಾ ಅಂತೀನಿ, ರೊಕ್ಕ ಕೊಟ್ಟು ಸಂಬಂಧ ಕೆಡಿಸ್ಕೊಳ್ಳೋದಕ್ಕಿಂತ ಇಲ್ಲ ಅಂದ್ ಉಳಿಸ್ಕೊಳ್ಳೋದು ಸುಖ ಅಂತ ನಾ ಅಂತೀನಿ. ಏನಂತೀವಾ?
ಅಲ್ಲ ಮಾವರ, ಪಾಪ ಕಷ್ಟ ಐತೆನಾ?
ಇಲ್ವಾ, ರೊಕ್ಕ ಪಕ್ಕ ಕೊಡಕ್ಕಾಗುದಿಲ್ಲ.
ಅಲ್ಲಪ್ಪ, ಈಗ ರೊಕ್ಕ ಯಾವುದು ಇಲ್ಲ ಬಿಡು. ಯಾವ್ದಾರ ಎಲ್ಲಿದಾರ ಸ್ವಲ್ಪ ಹೊಂದಿಸಿ ಒಂದು 2 ಲಕ್ಷ ಕೊಟ್ಟಿದ್ರ ಅಕ್ಕಿತ್ತನಪ್ಪ.
ಅಲ್ಲೋ, ನಾ ಬೇಡ ಅಂತ ಅದ ನೀ ಕೊಡ್ತೇನಂತೀಯಲ್ಲ, ಇದೇನಿದು ಅಂದ್ರೆ ಹೆಂಡತಿ ಮನೆ ಕಡೆ ಆಟು ಅಲ್ವನ ಹೇಳಂಗಾರ?
ಅಲ್ಲ ಮಾವರ, ಅದು ಮೊನ್ನೆ ಗಂಗಕ್ಕ ಕೇಳ್ದಾಗ ಪಟ್ಟ ನಂಗೆ ಕೊಟ್ರಿ, ಚೂರು ಪರಿಸ್ಥಿತಿ ವಜ್ಜಾಗೈತಿ.
ನೋಡುವ, ಗಂಗಾ ನನ್ನ ಮಗಳು ಅದಾಳ, ಅಕ್ಕಿ ಕೇಳ್ದಾಗ ಕೊಟ್ರಿ ಅಂದ್ರ ನಾನ್ ಮತ್ತ ಮಗಳಿಗೆ ಮಗ್ಗ ಮಾಡ್ಲಾರ್ದ ಯಾರಿಗ್ ಮಾಡ್ಬೇಕು? ಗಂಗಾ ಕೊಟ್ಟೆ ಯಾಕರೆ ಹೌದು, ಮತ್ತಕಿ ನನ್ನ ಮಗಳು ಯಾರನ್ನ ಕೇಳ್ಬೇಕು? ಅಪ್ಪನ್ ಕೇಳ್ಯಾಳ. ನೋಡುವ, ನಿಮ್ಮ ಅಪ್ಪರಿಗೆ ಹೊರಗ 4 ಮಂದಿ ಪರಿಚಯ ಇರ್ತೈತಿ, ಇಲ್ಲೇ ರೊಕ್ಕ ತಗೋಬೇಕಂತ ಏನೂ ಇಲ್ಲ. ನೀ ಕುಲ್ಲಂ ಕುಲ್ಲ ಹೇಳು, ರೊಕ್ಕ ಪಕ್ಕ ಕೊಡಕ್ ಆಗುದಿಲ್ಲಂತೆ, ಅದು ಈಗ ಯಾವ್ದು ಇಲ್ಲಂತೆ. ಯಾಕಂದ್ರ ಮನ್ಯಾಗೂ ಕಾರ್ಯ ಇಟ್ಕೊಂಡಾರಣ ನಮ್ಮ ಅತ್ತಿ ಮಾವಂದು, ಹಂಗಾಗಿ ಮನ್ಯಾಗ ಈಗ ರೊಕ್ಕದ್ದು ಒಂಥರ ಖರ್ಚಿನ ಹಾದಿ ಭಾಳ ಐತಿ, ಈಗ ಯಾವ್ದು ಇಲ್ಲಂತಣ, ಮೊನ್ನೆ ಹೊಲ ತಗೊಂಡಾರಂತ ಅಂತ ಹೇಳು ಕುಲ್ಲ. ಏನವ
ಹ್ಞೂ ಆಯ್ತು ರೀ ಮಾವರ, ಹೇಳ್ತೀನಿ.
ಏನು ಕೊಡ್ಬೇಕನ್ಸಕತ್ತನ?
ಕೊಟ್ಟಿದ್ರ ಅಕ್ಕಿತ್ತನಪ್ಪ.
ಬೇಡ ಬೇಡ, ರೊಕ್ಕ ಕೊಟ್ಟು ಸಂಬಂಧ ಕಳ್ಕೊಳ್ಳೋದಕ್ಕಿಂತ ಕೊಡ್ಲಾರ್ದ ಉಳಿಸ್ಕೊಳಸ್ಕೊ. ನಾನು ಕಣ್ಣಿಲೆ ಕಂಡನಿ, ರೊಕ್ಕ ತಗೊಳ್ಳೋತ್ನಾಗ ಭಾಳ ಚಂದ ಇರ್ತಾರ, ಭಾಳ ಚಂದ ನಯಾ ನಾಜುಕ್ಲೆ ಮಾತಾಡಿಸ್ಕೊಂತಾರ. ಕೊಟ್ಟ ಮೇಲೆ ವಾಪಸ್ ವಸೂಲಿ ಮಾಡ್ಬೇಕಂದ್ರ ಸಂಬಂಧ ಕಳ್ಕೊಳಕ್ ರೆಡಿ ಇರ್ಬೇಕು ನೋಡು. ಏನಂತಿ? ಅದು ಅಲ್ಲದೆ 2.5-3 ಲಕ್ಷ ರೂಪಾಯಿ ಬಡ್ಡಿ ಬಾಚಿ ಏನಿಲ್ಲ ಕೊಟ್ಟು ಕುಂತ್ ಬಿಡ ನನ್ನ ಕೈಗಡ. ಬಡ್ಡಿ ಹೆಂಗ್ ಕೊಡ್ತೇವೆ ಅಂತ ಹೇಳಂಗಾರ ನೋಡ ತಗೊಂತ ನಾನು. ಯಾಕೆ ಹೊರಗೆ ತಗೊಳಕತ್ತಿಲ್ಲ, ಬಡ್ಡಿ ಕಟ್ಬೇಕು. ನಮ್ಮ ಹತ್ರ ಆದ್ರ ಕಡ ಇಸ್ಕೊಂಡ್ ಕಡ ಕೊಡ್ಬೋದು. ಅದಕ್ಕೆ ಏನ ರೊಕ್ಕದ ವ್ಯವಹಾರ ಅನ್ಸ್ಕೊಂತದ. ನಾವು ಒಂದ್ ಕಡೆಯಿಂದ ತೆಗೆದು ಮತ್ತೊಂದ್ ಕಡೆ ಹಾಕ್ತಿರ್ತೀವಿ. ಏನ ಹಂಗ್ ಕೊಟ್ಟು ಕುಂದ್ರಾಕ ಆಗುದಿಲ್ಲ. ನಿನ್ ಹೆಂಡತಿಗೆ ಸ್ವಲ್ಪ ಹೇಳು.
ಹಾಂ, ಹೇಳ್ತೀನಿ.
ಏನ್ರಿ ಕೊಟ್ಟಿದ್ರ ಆಕೆತ್ತೇನ, ಪಾಪ ಬೇಜಾರು ಮಾಡ್ಕೊಂಡು ಹೋದ್ಲು. ಇಷ್ಟು ವರ್ಷದಾಗ ಮದುವೆ ಮಾಡ್ಕೊಂಡಿಂದ ಒಮ್ಮೆನೂ 1 ರೂಪಾಯಿ ಎದಕ್ಕೂ ಬೇಕು ನಾನು ತವ್ರ ಮನೆಗೆ ಕೊಡ್ತೇನೆ ಅಂತ ಪಾಪ ಕೇಳಿಲ್ಲಕ್ಕಿ. ಏನೋ ಈ ಸಲ ಒಂಚೂರು ಪಜಿ ತೆಗೈತೆ ಏನೋ ಒಟ್ಟು ಗೊತ್ತಿಲ್ಲ, ಯಾಕೆ ಬಾಯ್ ಬಿಟ್ಟು ಕೇಳಾಳ. ಕೊಟ್ಟಿದ್ರ ಆಕೆತ್ತೇನ ಅಲ್ಲ.
ಏನ್ ಬೇಡ, ಯಾಕೆ ಕೊಡ್ಬೇಕು, ಸುಮ್ಮನೆ ಇರು. ನನ್ನ ಸೊಸಿಗೆ ಏನಾದ್ರು ತೊಂದರೆ ಇದ್ದಿದ್ರೆ ಹೋಗ್ಲಿ, ಲಕ್ಷಗಟ್ಲೆ ನಾ ಮಾಡ್ತೀನಿ. ಅವ್ರ ಮನೆಯವ್ರಿಗೆಲ್ಲ ಮಾಡ್ಬೇಕನ್ನೋಂಥದ್ದು ಏನೂ ಇಲ್ಲ. ಇವತ್ತು 2.5-3 ಲಕ್ಷ ಕೇಳ್ತಾರ, ನಾಳೆ ಇನ್ನೊಂದು 5 ಲಕ್ಷ ಕೇಳ್ತಾರ. ಇದನ್ನೇ ಕೊಟ್ಕೊಂತ ಮಾಡ್ಕೊಂತ ಕುಂತ ಬಿಡ್ತೀನ? ಬೇಡ, ಸ್ವಲ್ಪ ಸುಮ್ಮನೆ ಇರು. ಏನ ಈಗ ಬಂದು ಕೇಳ್ದಾಗ ಇಲ್ಲ ಅಂದೇವಿಲ್ಲ, ಇನ್ನೊಮ್ಮೆ ಕೇಳಕ್ ಬಾಯ್ ಬರಂಗಿಲ್ಲ, ಇನ್ನೊಮ್ಮೆ ಅವ್ರು ಕೇಳೋದೂ ಇಲ್ಲ. ನಾ ಹೇಳ್ತೀನಲ್ಲ, ಸುಮ್ಮನೆ ಇರು, ನೀ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ ಈ ವಿಚಾರಕ್ಕೆ.
ಹ್ಞೂ ಆಯ್ತು ಬಿಡ್ರಿ, ಮತ್ತೇನು ಮಾಡೋದು, ನೀವು ಬೇಡ ಅಂದಮೇಲೆ ನಾನಾರೇ ಏನು ಮಾತಾಡೋಕ್ಕಾಕತ್ತೆ, ಹೌದಿಲ್ಲ?
ಅಷ್ಟೇ.
ಏನ್ರಿ ನೀವು ಫೋನ್ ಹಚ್ಚಿದ್ ನಾನು ನೋಡಿದೆ ಮಮ್ಮ. ಅಲ್ಲ ಮಮ್ಮ, ಯಾಕೆ ಹಂಗೆ ಯಾಕೆ ಮಾತಾಡಿದ್ರಿ ಆಕಿ ಕೂಟ? ಥೋ, ಅಲ್ಲ ಆಕಿ ಆಕಿ ಕೈಯಾಗೈತನ ರೊಕ್ಕದ ಬಿಡೋಣ. ಆ ರೊಕ್ಕ ಕೊಡೋದು ತಗೊಳ್ಳೋದು ಎಲ್ಲ ಯಾವಾರ. ಅವ್ರ ಮನ್ಯಾಗ ಇನ್ನೂ ಹಿರಿಯರು ಬದುಕ್ಯಾರ, ಅವ್ರ ಮಾವರ ಅದಾರ, ಆಕಿ ಗಂಡ ಅದಾನ, ಆಮೇಲೆ ಅವ್ರ ಅತ್ತೆ ಅದಾಳ. ಇಷ್ಟು ಮಂದಿ ಇದ್ರಕ್ಕೆ ನೀನು ಆ ನಮ್ನಿ ಆಕಿಗೆ ಮಾತಾಡಿದಲ್ಲ ಮಾವ. ಈಗ ಆಕಿಗೆ ಕೊಡ್ಬೇಕು ಕೊಡಬಾರ್ದು, ಐತೋ ಇಲ್ಲೋ, ಕೇಳೋ ಬ್ಯಾಡೋ ಅನ್ನಂಗೆ ಆಕತೆ ಆಗೋದಿಲ್ಲ ಬಿಡು ಮಾವ. ನೀ ಕೇಳಿದ್ದಾದ್ರೂ ನಂಗೆ ಯಾಕೆ ಸರಿ ಅನಿಸ್ಲಿಲ್ಲ.
ಹೌದಾ? ಹಂಗಾರೆ ನಿಮ್ಮ ಅಪ್ಪನ ಕಡೆ ಅಷ್ಟು ಇಸ್ಕೊಡು, ನಿಮ್ಮ ಅಪ್ಪನ ಕಡೆ ಇಸ್ಕೊಡು. ನಂಗೆ ನೋಡು, ಕೈಯನ್ ಕೆಲಸ ಹೋಗೈತಿ, ನೀ ಕೇಳಿಸ್ಕೊಂಡು ಅಂದಿದ್ದಕ್ಕೆ ಹೇಳಾಕತ್ತೇನೆ. ನನ್ನ ಕೈಯಾಗ ದುಡಿಮಿಲ್ಲ ಈಗ, ನನಗೆ ರೊಕ್ಕ ಬೇಕಾಗೈತಿ. ಏನ ನನಗೆ ಹೊರಗೆ ಒಂಚೂರು ಸಾಲನೂ ಆಗೈತಿ, ನನ್ನ ಪಜಿತಿ ನನಗೆ ಗೊತ್ತು. ಏನ ನಿಮ್ಮ ಅಪ್ಪನ ಕಡೆ ಒಂದಿಷ್ಟು ರೊಕ್ಕ ಇಸ್ಕೊಡು. ಮಾವನ ಕಡೆ ಹೇಳು, ಮಾವಗ ಅತ್ತಿಗೆ ಹೇಳು, ಯಾರಿಗೆ ಕೊಡ್ತಾರೆ ಮತ್ತೆ ಅದನ್ನ? ಇದ್ದೊಬ್ಬ ಮಗಳಿಗೆ ಕೊಡ್ಲಾರ್ದ ಇನ್ಯಾರಿಗೆ ಕೊಡ್ತಾರಂತ ಕೊಡು ಅಂತ ಹೇಳಿ ಒಂದು ಒಂದು 2-3 ಲಕ್ಷ ರೂಪಾಯಿ ಕೊಡೋಣ ನಾನು ಹಂಗಾರೆ ಕಸ್ತೂರಿಗೆ ಬೇಡ ಅಂತ ಹೇಳ್ತೇನೆ.
2-3 ಲಕ್ಷ ರೂಪಾಯಿ, 2-3 ಲಕ್ಷ ರೂಪಾಯಿ ಏನು ಆಟನ? 2-3 ರೂಪಾಯಿ ಕೇಳ್ದಂಗೆ ಕೇಳಾಕತ್ತಿಯಲ್ಲ ಮಾವ. ಅಲ್ಲ ಮಾಮ, ಈ 2-3 ಲಕ್ಷ ರೂಪಾಯಿ ಅಂದ್ರೆ ಐತನ ಇಲ್ಲ, ಅದಕ್ಕೆ ಏನು ಕಿಮ್ಮತ್ತಿಲ್ಲನ? ಎಲ್ಲಿಂದ ಕೊಡ್ಬೇಕು ಅವ್ರು 2-3 ಲಕ್ಷ ರೂಪಾಯಿ? ಅವ್ರಿಗೇನು ಗಂಡ್ಮಕ್ಳು ಅದಾರ ದುಡ್ದು ಹಾಕಕ್ಕ? ಅವ್ರ ದುಡ್ಬೇಕು, ಅವ್ರ ತಿನ್ಬೇಕು. ಹಿಂಗಿದ್ದೊತ್ತಾಗ ನೀ ರೊಕ್ಕ ಕೇಳಿದ್ರೆ ಲೆಕ್ಕದಂತ ನೋಡಿದ್ರೆ ಹಳೆ ಆಗಿ ನೀ ನೋಡ್ಕೋಬೇಕು. ಅದಿಲ್ಲ ನಿನಗೆ. ಇಷ್ಟು ದಿನ ಆತು ಮಗಳನ್ನ ಅಲ್ಲಿ ಬಿಟ್ಟು, ಮಗಳಿಗೆ ಓದ್ಸಾಕ 1 ರೂಪಾಯಿ ಕೊಟ್ಟಿಯೇನ ಹೇಳಂಗಾರ ನೋಡೋಣ. ಮಗಳು ಇಷ್ಟೆಲ್ಲ ಓದ್ಕೊಂಡ್ಲಲ್ಲ, ಪಾಸ್ ಆದ್ಲಲ್ಲ, ಇಷ್ಟೆಲ್ಲ ಚಲೋತ್ತಂಗ ಅದು ಪೀಜ್ ಯಾರು ಕಟ್ಟಾರ? ನಮ್ಮ ಅಪ್ಪ ಕಟ್ಟಾನ ಪೀಜ್. ನೀವು ಕಟ್ಟಿದ್ರಿ ಇನ್ನೂ ಏನಿತ್ತ? ಅದು ಎದಕ್ಕೆ ರೊಕ್ಕ ಕೊಡ್ತಿರೋ ಏನೋ ಆ ದೇವ್ರಿಗೆ ಗೊತ್ತು ಹೋಗತ್ತಾಗ. ಆ ಇದು ಅಡಿಗೆ ಮನಿ, ಅಡಿಗೆ ಮನಿದು ಪೂರ ಹಿತ್ಲದ ಗಾಡಿ ಎಲ್ಲ ಬಿದ್ದತಿ. ನೆರ್ಕಿ ಕಟ್ಕೊಂಡು ಜೀವನ ಮಾಡ್ಕೊಳ್ಳೋ ಬಾಳೆ ಆಗೈತಿ. ಅದನ್ನ ಕಟ್ಟಿಸಂದೆ ಅದಕ್ಕೆ ರೊಕ್ಕ ಇಲ್ಲ ತಡಿ, ಈಗ ಆಗಂಗಲ್ ತಡಿ, ಈಗ ಮಾಡಂಗಲ್ ತಡಿ, ಈಗ ಹಂಗ ಹಿಂಗ ಅಂತೇಳಿ ವಾದ ಮಾಡಿದ್ರಿ. ಆತಂತ ಅದಕ್ಕೂ ನಾನು ತಲೆನ ಕೆಡಿಸ್ಕೊಳ್ಳಿಲ್ಲ, ಕೈಯೇ ಬಿಟ್ಟಂಗ ಆತ. ಆ ನೋಡ ನಮ್ಮ ಮನೆ ಬರ್ದಾಗ ಯಾವತ್ತಕತ್ತವತ್ತಂತೇಳಿ. ಆ ಮಗ ಅಷ್ಟು ಬೈಕ್ ಕೊಡ್ಸಪ್ಪ, ಗಾಡಿ ಕೊಡ್ಸಪ್ಪ, ಗಾಡಿ ಕೊಡ್ಸಪ್ಪ ಅಂತ ಅಟ್ಟು ಕೇಳ್ತ, ಅದು ನಿಮ್ಮ ಕೈಲಿ ಕೊಡ್ಸಕ್ ಆಗೋಲ್ತು. ಹೌದಾ? ಮತ್ತೆ ಎದಕ್ಕೆ ರೀ ರೊಕ್ಕ ಖರ್ಚು ಮಾಡಿದ್ರಿ ನೀವು?
ಎದಕ್ಕೆ ರೊಕ್ಕ ಖರ್ಚು ಮಾಡಿದ್ನೆ? ಅಲ್ಲಲ್ಲೇ ಎದಕ್ಕೆ ಖರ್ಚು ಮಾಡಿದೆ ಅಂತ ಕೇಳ್ತಿಯಲ್ಲ. ಮೊನ್ನೆ ಕಂಡಪಟ್ಟಿ ರೊಕ್ಕ ಕೊಟ್ಟು 35ನ 30 ಕೊಟ್ಟಕ್ಕೆ ಕಿವ್ಯಾನ್ ತರ್ಲಿಲ್ಲ ಮೊನ್ನೆ ಕಸ್ತೂರಿ ಮಗಳ ಮದುವೆಗೆ ಕಿವ್ಯಾನ್ ತಂದ್ವಿಲ್ಲ, ಅದು ಎಲ್ಲಿಂದ ಬಂತು ರೊಕ್ಕ ಹೇಳ? ಎಲ್ಲಿಂದ ಬಂತು ರೊಕ್ಕ? ಹಂಗ ಬಂತನ ರೊಕ್ಕ? ನಿಂದೊಂದು ಕತಿ ತಗ. ಅಲ್ಲ, ಅಷ್ಟೆಲ್ಲ ಖರ್ಚು ಮಾಡಿರ್ತೀವಿ, ಅಷ್ಟೆಲ್ಲ ಮಾಡಿರ್ತೈತಿ, ನಿಂದು ಏನು ಅಂತ ನಾನು ಒಟ್ಟು ನನಗೆ ಅದ ಅರ್ಥ ಆಗಲ್ಲ ತಗ. ಅದು ದವಾಖಾನಿ ಖರ್ಚು ಪ್ರತಿಯೊಂದು ನಾನೇ ನೋಡೋದು, ಎಲ್ಲ ಒಂದು ನಾನೇ ನೋಡ್ಬೇಕು, ಬೇರೆ ಯಾರು ನೋಡೋರದಾರ ಹೇಳು?
ಇರೋದು ಒಬ್ಬನೇ ಮಗ ಅಂದಮೇಲೆ ಮತ್ತೆ ಒಬ್ಬವನ ನೋಡ್ಕೋಬೇಕು, 10 ಮಂದಿ ಬರಲ್ಲ ನೋಡ್ಕೊಳಕ. ಏನ ಸೀಮೆಗಿಲ್ಲದ ಯಾರು ಮಾಡ್ಲಾರ್ದು ಬಾಳೆ ನೀವ ಮಾಡಕತ್ತೀರನ? ಆ
ನನಗೆ ಬಂಗಾರ ಬೇಕು ಅಂತೇಳಿ ಇದು ತಗೊಂಡು ಏನದು ಅವತ್ತು ಬಾಯಾಗ ಬರುವಲ್ತಲ್ಲ ಮರ ತಗದೇನು ಸರಿಗಿ ಇದು ಬೋರ್ಮಾಳ ಸರ ತಗೊಂಡಿದ್ದೆಲ್ಲ, ಅದ್ರ ರೊಕ್ಕ ಯಾರು ಕೊಟ್ರು? ಹಿಂಗೆಲ್ಲ ರೊಕ್ಕ ಹೋಗಿದ್ದು ಗೊತ್ತಾಗಲ್ಲ ನಿಮಗೆ ಅಲ್ಲ? ರೊಕ್ಕ ಏನು ಮಾಡಿ, ರೊಕ್ಕ ಏನು ಮಾಡಿದ್? ಈಗ ಕಸ್ತೂರಿ ಕೇಳೇನಿಲ್ಲ ನಾನು, ಆಕಿ ಕೊಡ್ತೇನೆ ಅಂದಾಳ. ನಿನಗೆ ಯಾಕೆ ಚಿಂತಿ? ನೀ ಸುಮ್ಮನಿರು. ನಿನ್ನ ಕೇಳಿಲ್ಲ, ನಿಮ್ಮ ಅಪ್ಪನೂ ಕೇಳಿಲ್ಲ ನಾನು. ಏನು ಮದುವೆ ಹಂಗ ಮಾಡ್ಕೊಂಬಂದೆ, 1 ರೂಪಾಯಿನೂ ನಿಮ್ಮ ತವ್ರ ಮನೆ ಕಡೆ ನಾನು ಎದಕ್ಕೂ ಇಸ್ಕೊಂಡು ಇಲ್ಲ, ಇವತ್ತಿನವರೆಗೂ ಅವ್ರು ಕೊಟ್ಟು ಇಲ್ಲ.
ಎದಕ್ಲ ನಾನು ನಿಂತು ಕೇಳಿಸ್ಕೊಳಕತ್ತೀನಿ, ಒಂದ್ ಅಳತಿ ಬಾಯಿ ಮಾಡ್ತಿ ಆಕಿಗೆ. 1 ರೂಪಾಯಿ ಎದಕ್ಕೂ ಕೊಟ್ಟಿಲ್ಲ ಕೊಟ್ಟಿಲ್ಲ, ಯಾಕೆ ಕೊಡ್ಬೇಕು ಅವ್ರು?
ಅವ ನಿಮ್ಮ ಅಣ್ಣ ಅಂತೇಳಿ ನೀನು ವಯಸ್ಕೊಂಡು ಮಾತಾಡಕ್ ಬರಬೇಡ ಬೇ.
ಮತ್ತಲ್ಲ ನಮ್ಮ ಅಣ್ಣ ಅಂತ ವಹಿಸ್ಕೊಂಡ್ ಬರ್ಲಾರ್ದ ಇನ್ನೇನ್ ಮಾಡ್ಬೇಕು ಮತ್ತೆ? ಅಲ್ಲಿ ರೊಕ್ಕ ಕೊಟ್ಟಿಲ್ಲ, ಮತ್ತೆ ಮಗಳನ್ನ ಓದ್ಸಕತ್ತಿಲ್ಲ. ಎಷ್ಟು ನಿನ್ ಮಗಳು ಎಷ್ಟು 12ನೇ ಪಾಸ್ ಆದ್ಲುದಿಲ್ಲ? 12ನೇ ಪಾಸ್ ಆದ್ಲಂದ್ರ ಈಗ ನಿನ್ ಮಗಳಿಗೆ ಇಷ್ಟು ವರ್ಷ ಓದಕ್ಕೆ ಯಾರು ಕೊಟ್ರು ರೊಕ್ಕನ ಹೇಳ? ಅದೆಲ್ಲ ಕಣ್ಣ ಕಾಣಂಗಿಲ್ಲ ನಿನಗ.
ನಾನು ಮಾಡೇನ ಹೇಳಿ ಇಲ್ಲಿಂದ ಬರೇ ಪೀಜ್ ಒಂದು ಕಟ್ಬಿಟ್ರೆ ಆತನ. ಬಟ್ಟಿ ಪುಸ್ತಕ ಅದು ಇದು ಮತ್ತು ಹೋದಾಗ ಒಮ್ಮೆ ಕೈಯಾಗ ಖರ್ಚಿಗೆ ರೊಕ್ಕ ಕೊಡೋದು ಮಾಡೋದು ಇವೆಲ್ಲ ಕಣ್ಣಾಗ ಕಾಣಂಗಿಲ್ಲ ನಿಮಗೆ.
ಹೌದಪ್ಪ, ನೀನೇ ಬಹಳ ದೊಡ್ಡ ಗಂಡಸು, ಜೀವನ ಸಾಧಿಸ್ತೇವ. ಮತ್ತೆ ಯಾರು ಮಾಡ್ಯಾರನ?
ಹಾಂ, ಮೊನ್ನೆ ಅಪ್ಪಗೆ ಆರಾಮಿದ್ದಿದ್ದಿಲ್ಲಲ್ಲ, ಎಷ್ಟು ಹೊತ್ತು ಒಮ್ಮೆ ದವಾಖಾನಿಗೆ ಭಾಳ ಆರಾಮಿಲ್ಲಂತೆ ಆ ಡಾಕ್ಟ್ರ್ ಮುಟ್ಟಿದ್ದಕ್ಕೆಲ್ಲ ರೊಕ್ಕ ಮಾಡಿದ್ನಲ್ಲ. ಅದೇನೋ ಕ್ಯಾನಿಂಗ್ ಅಂತ ಮಾಡಿಸಿದ, ಅದೇನೋ ಇದು ಏನದು ಎಕ್ಸ್ರೇ ಪಸ್ರೇ ಏನೇನೋ ಮಾಡಿಸಿದ್ನಲ್ಲವ. ಅವತ್ತು 4,500 ರೂಪಾಯಿ ಕೊಟ್ಟಿದ್ದು, 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, 4,500 ರೂಪಾಯಿ.
ಹೌದಪ್ಪ, ಮಾಡ್ಬೇಕಾಕತಿ. ಯಾಕಂದ್ರೆ ನಾವು ಸಣ್ಣಂದಿರ್ತ ನಿಮ್ಮನ್ನ ಜೋಪಾನ ಜತ್ನ ಮಾಡಿ ಎದಿ ಉದ್ದ ಬೆಳೆಸಿ ಇಷ್ಟುದ್ದ ನಿಲ್ಸಿರ್ತೇವಿ. ಮತ್ತೆ ಈಗ ನೀವು ನಮ್ದು ಮಾಡ್ಬೇಕಾಕತಿ. ಹಂಗಾರ ಮಾಡಂಗಿಲ್ಲ ನಮ್ದು, ನೀನೇ ಹೇಳಂಗಾರ ನೋಡೋಣ.
ಈಗ ನಾನು ಎಲ್ಲವ ಮಾಡಂಗಿಲ್ಲ ಅಂದೆ, ನನ್ನ ಕೈಯನ್ ಕೆಲಸ ಹೋಗೇತವ, ಹೋಗೇತಿ. ನನ್ಗೆ ಹೋಗೇ ಮತ್ತೊಂದು ವಾರ ಆಗಕ್ಕೆ ಬಂತು. ನನಗೆ ಪರಿಸ್ಥಿತಿ ಕೆಟ್ಟೈತಿ, ಹೋಗುದು ಕೆಲಸ ಹುಡ್ಕೋದು ಬರುದು ಅನ್ನಂಗೆ ಆಗೈತಿ. ಹೊಂದಾಣಿಕೆ ಆಗೋ ಕೆಲಸ ಒಂದು ಸಿಗುವಲ್ತು.
ನಿಮ್ ಕೆಲ್ಸ ಹೋಗೈತಂತೇಳಿ ಇದ್ದು ಬಿದ್ದವ್ರಿಗೆಲ್ಲ ನೀವು ಕಿರಿಕಿರಿ ಮಾಡೋದು ಸರಿ ಅಲ್ರಿ. ಒಂದು ಹಳ್ಳ್ಯಾಗ ಜೀವನ ಮಾಡೋದು ಕಷ್ಟ ಐತೇನ್ರಿ ಹೇಳ್ರಿ ನೋಡೋಣ. ಹೌದ್ಲಾ? ಪೇಟೆಗಾದ್ರೆ ಪ್ರತಿಯೊಂದು ದರ್ವೊಂದು ಕೊಂಡು ತರ್ಬೇಕು, ಮನಿ ಬಾಡಿಗೆ ಕಟ್ಬೇಕು, ಒಂದ ಎರಡು ಅವ್ರು ಖರ್ಚು ಬೇಕಾದಟ್ಟಿರ್ತಾವ. ನಾವ್ ಇರೋದು ಹಳ್ಳ್ಯಾಗ ಏನ್ ಮನಿ ಬಾಡಿಗೆ ಕಟ್ತೇವೆ? ಇಲ್ಲ, ಏನು ಕೊಂಡು ತರ್ತೇವೆ ಅನ್ನಕ ಹಿತ್ತಲಾಗ ಅಲ್ಲಿ ಇಲ್ಲಿ ಟಟ ಟಟ ಟಮಾಟಿ ಗಿಡ ಮೆಣಸಿಕಾಯಿ ಗಿಡನೂ ಹಚ್ಚೇನಿ. ಸಣ್ಣ ಪುಟ್ಟ ಏನಾರು ಹೊಲದಾಗಿಂದ ಆದಾಯ ಬರ್ತೈತಿ, ಹೊಲದಾಗಿಂದ ಬೇಕಾಗಿದ್ದ ಕಾಳು ಕಡಿ ಬೆಳ್ಕೊಂಡ್ ತರ್ತಾರ. ನೀನು ಒಂದು ದುಡ್ದು ದುಡ್ಡು ರೊಕ್ಕದ ಹಿಂದ್ ಕಿಡಕ್ಕಾಗಲ್ಲ ಅಂದ್ರೆ ಅದು ನಿನ್ ಮಗ ಬೇರೆ ದುಡ್ದಾನ. ಇಷ್ಟೆಲ್ಲ ಆಗಿನೂ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತೀರಿ ಅಂದ್ರೆ?
ಬಾ, ಬೈಕ್ ಬೇಕಂತೆ, ಬೈಕು ಲೋನ್ ಮಾಡಿ ಬೈಕ್ ತಗೊಳಕತ್ತಾನ. ಹ್ಞೂ, ಈಗ ನಾನು ಬೈಕ್ ತೊಗೊಂಡಿಲ್ಲ, ನಾನು ಲೋನ್ ಕಟ್ಕೊಂಡೆ ತಿಂಗಳ ತಿಂಗಳ ಬಂದಿದ್ರಾಗ. ಈಗ ಅವ ಬೈಕ್ ತಗೊಳವಂತೆ, ಗೊತ್ತನ?
ಈಗ ಅವಂಗೇನು ಬೈಕ್ ಕೊಡ್ಸೋ ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳ್ರಿ. ಅವೇನು ರೊಕ್ಕ ಅದು ನನ್ನ ಕೈ ಕೊಟ್ಟಾನಲ್ಲ ಬೈಕ್ ತೊಗೊಳಕಂತೇಳಿ, ಆ ರೊಕ್ಕನ ಮನಿ ಬಾಳಕ್ ಹಾಕೊಂಡ್ರಾತ. ನಿಮ್ಮ ಕೆಲಸ ಸಿಗೋ ಮಟ, ನಿಮ್ಗೆಲ್ಲ ಒಂದು ಜೀವನಕ್ಕೆ ಆಧಾರ ಆಗೋ ಮಟನ ಆ ರೊಕ್ಕ ನಮ್ಮ ಮನಿ ಮಾಡ್ಸಕ್ಕೆ ಇಟ್ಕೋತೀನಿ ಆತಾ.
ಅದನ್ನೇ ಮಾಡ್ಬೇಕೀಗ, ಬ್ಯಾರೆ ದಾರಿನೇ ಇಲ್ಲ. ನಿನ್ನ ಮಗ್ಗ ಹೇಳು, ಬೈಕ್ ಇನ್ನೊಂದು ವರ್ಷ ಬೈಕ್ ಅನ್ನಂಗಿಲ್ಲ. ಹೇಳು, ಆ ರೊಕ್ಕ ಕೊಟ್ಟಿಯಲ್ಲಪ್ಪ ಮನಿ ಬಾಳೆಕ್ ಬೇಕು, ಒಂದು ವರ್ಷ ಬಿಟ್ಟು ನಾವೇ ರೊಕ್ಕ ಹಾಕಿ ಕೊಡಿಸ್ತೇವೆ ಅಂತ ಹೇಳು. ಈಗ ಅರ್ಜೆಂಟ್ ಬೈಕ್ ತೊಗೊಂಡು ಮುಕ್ಕಳ ನೀರು ಬಿಟ್ಕೊಂಡು ಅದನ್ನ ಬುಡ್ದಾಗ ಇಟ್ಕೊಂಡು ಅಡ್ಡಾಡ್ಬೇಕಾಗಿಲ್ಲ. ನೋಡೋಣ, ಕಸ್ತೂರಿಗೆ ಒಂದು ಮಾತು ಕೇಳೇನಿ. ಇಷ್ಟು ವರ್ಷ ಏನು ಕೇಳಿಲ್ಲ, ಇದು ಒಂದ್ಸಲ ಕೇಳೇನಿ ನೋಡೋಣ, ಕೊಡ್ತಾರಾ ಇಲ್ಲ ಅಂತೇಳಿ ಗೊತ್ತಾಕತಿ. ಕೊಟ್ಟರು ಏನ ಹೌದು ಅನ್ನೋದು, ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಅಷ್ಟೇ. ಯಾಕಂದ್ರೆ ಕಷ್ಟದಾಗ ಆಗ್ಲಾರ್ದು ಸಂಬಂಧ ತೊಗೊಂಡು ಏನು ಮಾಡ್ಬೇಕಾಗೈತಿ?
ಅತ್ತೆ, ಅಯ್ಯೋ ದೇವ್ರೇ, ಬಸವ, ಏನು ಹುಡುಗಪ್ಪ ಇದು ಅಂತ ನಾನು ತಗತ್ತೆ. ಈಗ ರೊಕ್ಕ ಕೇಳೋಣ, ಅಲ್ಲಿ ಆ ಹುಡುಗಿ ಏನು ಕೇಳ್ತಾಯ್ತು ಮಾಡ್ತಾಯ್ತು, ಅದು ಏನಾತು ಏನು, ಅವ್ರ ಮಾವ ರೊಕ್ಕ ಕೊಡ್ತಾನೋ ಕೊಡ್ಲಿಲ್ಲೋ. ಮೊದಲೇ ಅವ್ರ ಮಾವ ಒಂಚೂರು ಅಂದಕರ ಅನ್ವಲ್ದವದನವ, ಹಿಂಗೆ ರೊಕ್ಕ ಪಕ್ಕ ಕೈ ಬಿಚ್ಚವಲ್ಲ.